ತುಳುನಾಡಿನ ಪವಿತ್ರ ಮಣ್ಣಿನಲ್ಲಿ ಕೊರಗ ಜನಾಂಗದ ಕೊರಗತನಿಯ ಎಂಬ ವ್ಯಕ್ತಿ ಕೊರಗಜ್ಜನಾದ ಇತಿಹಾಸದ ಕತೆ. ಕೊರಗತನಿಯ 30 ದಿನಗಳ ಶಿಶುವಾಗಿದ್ದಾಗ ತನ್ನ ತಾಯಿಯನ್ನು ಕಳೆದುಕೊಂಡರು. ಬಾಲ್ಯದಲ್ಲಿ ತನ್ನ ತಂದೆಯನ್ನೂ ಕೂಡ ಕಳೆದುಕೊಂಡರು. ದಿನಗಳು ಕಳೆದಂತೆ ತನ್ನ ಸುತ್ತಮುತ್ತಲಿನ ಜನಾಂಗದವರು ಕೂಡ ಕಾಯಿಲೆಯಿಂದ ಮೃತಪಟ್ಟರು. ಕೊರಗತನಿಯ ಒಂಟಿಯಾದಾಗ ಬೈರಕ್ಕ ಎಂಬಾಕೆ ಆತನನ್ನು ದತ್ತು ಪಡೆದು ತನ್ನ ಇಬ್ಬರು ಮಕ್ಕಳೊಂದಿಗೆ ತನ್ನ ಸ್ವಂತ ಮಗನಂತೆ ನೋಡಿಕೊಳ್ತಾಳೆ. ಕೊರಗತನಿಯನ ಆಗಮನದಿಂದ ಕುಟುಂಬಕ್ಕೆ ಸಮೃದ್ಧಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಿತು. ಬುಟ್ಟಿ ತಯಾರಿಕೆ ಮತ್ತು ಕೈಯಿಂದ ಮಾಡಿದ ಬಿದಿರಿನ ವಸ್ತುಗಳನ್ನು ತನಿಯ ಕೂಡ ಕುಟುಂಬದ ಇತರೆ ಸದಸ್ಯರೊಂದಿಗೆ ಸೇರಿಕೊಂಡು ಮಾಡಿ ಮುಗಿಸುತ್ತಿದ್ದರು. ಒಂದು ದಿನ ಗ್ರಾಮದಲ್ಲಿ ದೈವಗಳಿಗೆ ನೇಮವನ್ನು ಆಯೋಜಿಸಲಾಗಿತ್ತು. ಬೈರಕ್ಕ ಅವರ ಕುಟುಂಬವು ದೇವಸ್ಥಾನಕ್ಕೆ ಸೀಯಾಳ, ತೆಂಗಿನಕಾಯಿ, ಬಾಳೆಗಿಡಗಳು, ತೆಂಗಿನ ಎಲೆಗಳು ಇತ್ಯಾದಿಗಳನ್ನು ನೀಡಬೇಕಾಗಿತ್ತು. ಈ ಎಲ್ಲ ಸಾಮಗ್ರಿಗಳನ್ನು ಸಾಗಿಸಲು ಕನಿಷ್ಠ 7 ಮಂದಿ ಪುರುಷರು ಬೇಕಾಗಿದ್ದರು. ಆ ಸಮಯದಲ್ಲಿ ಯಾರೂ ಲಭ್ಯವಿಲ್ಲದ ಕಾರಣ ಬೈರಕ್ಕ ಇದು ದೇವಸ್ಥಾನಕ್ಕೆ ಸಂಬಂಧಿಸಿದ ಪ್ರಮುಖ ಕೆಲಸವಾದ್ದರಿಂದ ತನಿಯನಿಗೆ ಇದನ್ನು ದೇವಸ್ಥಾನಕ್ಕೆ ಸಾಗಿಸುವಂತೆ ಮನವಿ ಮಾಡಿದರು. ಕೊರಗತನಿಯನು ಒಂದು ಷರತ್ತನ್ನು ಮುಂದಿಟ್ಟರು. 7 ಜನರಿಗೆ ನೀಡುವ ಆಹಾರವನ್ನು ತನಗೆ ನೀಡಬೇಕು, ಆಗ ಮಾತ್ರ ನಾನು ಈ ಹೊರೆಯನ್ನು ಹೊತ್ತು ಹೋಗುತ್ತೇನೆಂದು. ಬೈರಕ್ಕನಿಗೆ ಒಂದು ಬಾರಿ ಆಶ್ಚರ್ಯವೆನಿಸಿದರೂ ಷರತ್ತನ್ನು ಪೂರ್ಣಗೊಳಿಸಿದರು. ಒಂದೇ ಬಾರಿಗೆ 7 ಜನರು ಹೊರುವ ವಸ್ತುವನ್ನು ತಲೆ ಮೇಲೆ ಹೊತ್ತು ಹೋಗುವ ತನಿಯನನ್ನು ಕಂಡು ಬೈರಕ್ಕ ಆಶ್ಚರ್ಯಚಕಿತರಾದರು. ತನಿಯನು ದೇವಸ್ಥಾನದ ಮುಂಭಾಗಕ್ಕೆ ತಲುಪಿದಾಗ ತನಿಯನನ್ನು ಕೆಳಜಾತಿಯ ಕಾರಣದಿಂದ ಮುಖ್ಯ ದೇವಾಲಯದ ಪ್ರದೇಶಕ್ಕೆ ಪ್ರವೇಶವನ್ನು ನಿರಾಕರಿಸಲಾಯಿತು. ಇದರಿಂದ ಕೋಪಗೊಂಡ ತನಿಯನು, ನಿಮ್ಮ ದೇವರಿಗೆ ನಾವು ನೀಡುವ ವಸ್ತುಗಳು ಬೇಕು, ಆದರೆ ನಾವು ಬೇಡವೇ, ಇದ್ಯಾವ ನ್ಯಾಯವೆಂದು ಪ್ರಶ್ನಿಸಲು ಪ್ರಾರಂಭಿಸಿದರು. ಆದರೆ ತನಿಯನ ಮಾತಿಗೆ ಯಾರೂ ಕೂಡ ಪ್ರತಿಕ್ರಿಯಿಸುವುದೇ ಇಲ್ಲ. ತನ್ನ ಪ್ರಶ್ನೆಗೆ ಉತ್ತರ ಸಿಗದೆ ಮೌನವಾಗಿ ದೇವಸ್ಥಾನದ ಮೆಟ್ಟಿಲುಗಳ ಬಳಿ ನಿಂತ ತನಿಯನ ಕಣ್ಣು ಅಲ್ಲೇ ಪಕ್ಕದಲ್ಲಿದ್ದ ಉಪ್ಪಿನಕಾಯಿ ಮಾಡಲು ಬಳಸುವ ಒಂದು ಹಣ್ಣಿನ ಮರದ ಮೇಲೆ ಬಿತ್ತು. ಬೈರಕ್ಕ ಈ ಹಿಂದೆ ಉಪ್ಪಿನಕಾಯಿ ಖಾಲಿಯಾಗಿದೆ ಎಂದು ಹೇಳಿದ ಮಾತನ್ನು ನೆನಪಿಸಿಕೊಂಡು ತನಿಯನು ಆ ಹಣ್ಣನ್ನು ಕೊಯ್ಯಲು ಮುಂದಾಗುತ್ತಾನೆ. ಹಣ್ಣುಗಳು ಅವನಿಗೆ ಎಟುಕದ ಕಾರಣ ತನ್ನ ಒಂದು ಕಾಲನ್ನು ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಇಡುತ್ತಾನೆ. ಆಗಲೂ ಅವನಿಗೆ ಮರದ ಕೊಂಬೆಗಳು ಎಟುಕುವುದಿಲ್ಲ. ಆದ್ದರಿಂದ ತನ್ನ ಮತ್ತೊಂದು ಕಾಲನ್ನು ದೇವಾಲಯದ ಕಲಶದ ಮೇಲೆ ಇಡುತ್ತಾನೆ. ದೇವಾಲಯದೊಳಗಿದ್ದ ದೈವವು ಕೋಪದಿಂದ ಅವನನ್ನು ತನ್ನ ಶಕ್ತಿಯಿಂದ ಮಾಯ ಮಾಡುತ್ತದೆ. ಅಂದಿನಿಂದ ತನಿಯನು ದೈವತ್ವವನ್ನು ಪಡೆದನು ಎಂಬ ನಂಬಿಕೆ ಇದೆ. ಕೊರಗತನಿಯನ ಮಾಯದ ಬಳಿಕ ಮಗನ ಬರುವಿಕೆಗೆ ಅಳುತ್ತಾ ಕಾಯುತ್ತಿದ್ದಳು ಬೈರಕ್ಕ. ಇದನ್ನು ಅರಿತ ಕೊರಗಜ್ಜ ಆಕೆಯ ಬಳಿ ಬಂದು ಅಮ್ಮ ಎಂದು ಕೂಗಲಾರಂಭಿಸಿದರು. ಕೇವಲ ಧ್ವನಿಯಷ್ಟೇ, ಕೊರಗಜ್ಜ ಕಣ್ಣಿಗೆ ಕಾಣಿಸಲಿಲ್ಲ. ಆಗ ಕೊರಗಜ್ಜ ನಡೆದ ವಿಚಾರಗಳನ್ನು ತಾಯಿಗೆ ವಿವರಿಸಿ ಮುಂದೆ ಏನೇ ಕಷ್ಟ ಬಂದರೂ ಒಂದು ಬಾರಿ ನೆನಪಿಸಿಕೊಂಡರೆ ಬರುತ್ತೇನೆ ಎಂದು ಅಲ್ಲಿಂದ ಮುಂದೆ ಸಾಗಿದರು. ಕುತ್ತಾರು ಎಂಬ ಪ್ರದೇಶಕ್ಕೆ ತಲುಪಿದರು. ಕುತ್ತಾರಿನ ಪ್ರಧಾನ ದೈವವಾದ ಪಂಜಂದಾಯ ದೈವಕ್ಕೂ ಉದ್ಯಾವರ ಅರಸು ದೈವಗಳ ನಡುವಿನ ಯುದ್ಧದಲ್ಲಿ ಇಬ್ಬರಿಗೂ ಗೆಲುವಾಗಲಿಲ್ಲ. ಪಂಜಂದಾಯನನ್ನು ಕಂಡ ಕೊರಗಜ್ಜ ನನ್ನಿಂದ ಏನಾದರೂ ಸಹಾಯವಾಗಬೇಕೇ ಎಂದು ಕೇಳಿದಾಗ ನಮ್ಮಿಂದ ಆಗದೇ ಇರೋದು ನಿನ್ನಿಂದ ಸಾಧ್ಯವೇ ಎಂಬ ಮಾತುಗಳು ಬಂದವು. ಕೊರಗಜ್ಜನ ನಿಜವಾದ ಸ್ವರೂಪವನ್ನು ನೋಡಿ ಈ ಕೆಲಸವನ್ನು ಅಜ್ಜನಿಗೆ ಒಪ್ಪಿಸಿದಾಗ, ಅರಸು ದೈವಗಳನ್ನು ನಿಮ್ಮ ಪ್ರದೇಶದಿಂದ ಹೊರಹಾಕಿದರೆ ನನಗೇನು ಎಂದು ಅಜ್ಜನು ಕೇಳಿದಾಗ, ಕೊರಗಜ್ಜನಿಗೆ 7 ಆದಿ ಸ್ಥಳಗಳನ್ನು ನೀಡುತ್ತೇನೆ, ಕತ್ತಲೆಯಲ್ಲಿ ನಿನಗೆ ಸೇವೆ ಸಲ್ಲಿಸುವ ಭಕ್ತರ ಆಸೆಗಳನ್ನು ಪೂರೈಸುವ ಶಕ್ತಿಯನ್ನು ನಾನು ನೀಡುತ್ತೇನೆ ಎಂಬ ಭರವಸೆಯನ್ನು ಕೊರಗಜ್ಜನಿಗೆ ನೀಡುತ್ತಾರೆ. ಕೊರಗಜ್ಜ ತನ್ನ ಶಕ್ತಿಯಿಂದ ಕಂದು ಚರ್ಮದ ಹಸುವನ್ನು ಸೃಷ್ಟಿಸಿ ಅದರ ಕಾಲನ್ನು ಕತ್ತರಿಸಿ ತನ್ನ ತಲೆಯ ಹೊದಿಕೆಯೊಳಗೆ ಮರೆಮಾಡಿ ಅರಸು ದೈವಗಳ ಕಟ್ಟೆಯ ಬಳಿ ಬಂದು, ನೀವು ಧಾರ್ಮಿಕ ರೂಢಿಗಳ ಪ್ರಕಾರ ಮೂಲ ಸ್ಥಳಕ್ಕೆ ಹಿಂತಿರುಗಬೇಕು, ಇಲ್ಲವಾದರೆ ಈ ಹಸುವಿನ ಕಾಲನ್ನು ನಿಮ್ಮ ಮೇಲೆ ಎಸೆದು ನಿಮ್ಮನ್ನು ಬೆನ್ನಟ್ಟುತ್ತೇನೆ ಎಂದರು. ಅರಸು ದೈವಗಳು ಸಾತ್ವಿಕ ದೈವಗಳಾದ್ದರಿಂದ ದೈವಗಳು ತಮ್ಮ ಸ್ಥಳೀಯ ಸ್ಥಳವಾದ ಉದ್ಯಾವರಕ್ಕೆ ಹಿಂತಿರುಗಿದರು. ಕೊರಗಜ್ಜನಿಗೆ ಗೆಲುವಾಯಿತು. ಪಂಜಂದಾಯ ದೈವಗಳು ಮಾತುಕೊಟ್ಟಂತೆ ಅಜ್ಜನಿಗೆ 7 ಆದಿಸ್ಥಳಗಳು ನೀಡಲಾಯಿತು. ಅದುವೇ ದೆಕ್ಕಾಡು, ಸೋಮೇಶ್ವರ, ಬೊಳ್ಯ, ಮಿತ್ತಗೆಳ, ಉಜಿಲ, ತಳ, ದೇರಳಕಟ್ಟೆ ಆದಿಸ್ಥಳಗಳು. ಅಲ್ಲಿಂದ ಕೊರಗಜ್ಜ ತನ್ನ ಭಕ್ತರ ಕಷ್ಟ ನಷ್ಟಗಳನ್ನು ಪರಿಹರಿಸುತ್ತಾ ತನ್ನ ಕಾರ್ಣಿಕವನ್ನು ಮೆರೆಯುತ್ತಿದ್ದಾರೆ. ಅಜ್ಜನಿಗೆ ಪ್ರಿಯವಾದ ಚಕ್ಕುಲಿ, ಎಲೆ ಅಡಿಕೆ, ಸಾರಾಯಿ, ಅಗಿಲು ಸೇವೆ, ಕೋಲ ಸೇವೆಗಳನ್ನು ಹರಕೆ ರೂಪದಲ್ಲಿ ಭಕ್ತಾದಿಗಳು ಸಲ್ಲಿಸುತ್ತಿದ್ದಾರೆ.